ನನಗೆ ಹೆಂಗ್ ಸಪೋರ್ಟ್ ಮಾಡ್ತಾರೆ ಅವಾಗ ಮಾಡ್ರಿ, ಅವಾಗ ಹೆಂಗ್ ಸಪೋರ್ಟ್ ಮಾಡ್ತಾರೆ ನನಗ ಮಾಡ್ರಿ. ಯಾಕಂದ್ರೆ ಈ ಉತ್ತರ ಕರ್ನಾಟಕ ಪವರ್ ಏನು ಅನ್ನೋದು ತೋರಿಸ್ಕೊಡುನು ಇಷ್ಟ. ಯಾಕಂದ್ರೆ ಆವ ಹೆಚ್ಚ ಇವ ಹೆಚ್ಚ ಏನ್ ಬೇಡ. ಭೂಮಿ ಮೇಲೆ ಹೆಣ್ಣು ಗಂಡ ಎರಡ ಇತ್ತ. ಹೆಣ್ಣಿಗೆ ಮಾನ ಆದ್ರ ಸಪೋರ್ಟ್ ಮಾಡ್ರಿ, ಗಂಡಿಗೆ ಅವಮಾನ ಆದ್ರೆ ಸಪೋರ್ಟ್ ಮಾಡ್ರಿ. ಇಷ್ಟ ಅಂತ ಹೇಳಕ್ ಇಷ್ಟಪಡ್ತೀನಿ. ಜೈ ಕರ್ನಾಟಕ, ಜೈ ಕನ್ನಡಾಂಬೆ.
ಸೂಪರ್ ಎಂತ.
ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಮೊನ್ನೆ ನಡೆದ ಒಂದು ಕಾರ್ಯಕ್ರಮದಲ್ಲಿ ಪರ್ಸು ಕೋಲೂರ್ ಹಾಗೂ ಮಾಳು ನಿಪನಾಳ್ ಅವರು ಒಟ್ಟಿಗೆ ಸೇರಿ ಕಾರ್ಯಕ್ರಮವನ್ನ ಕೊಡ್ತಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ಅದ್ದೂರಿಯಾಗಿ ಆ ಒಂದು ಜಾನಪದ ರಸಮಂಜರಿ ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರಿದೆ. ಆ ಒಂದು ಕಾರ್ಯಕ್ರಮದಲ್ಲಿ ಪರ್ಸು ಕೋಲೂರ್ ಹಾಗೂ ಮಾಳು ನಿಪನಾಳ್ ಅವರಿಗೆ ಅದ್ದೂರಿಯಾದ ಸ್ವಾಗತ ಸಿಕ್ಕಿತು. ಅಷ್ಟೇ ಅಲ್ಲದೆ ಅಲ್ಲಿ ಅನೇಕ ಜಾನಪದ ಅಭಿಮಾನಿಗಳು ಸೇರಿದ್ರು. ವೀಕ್ಷಕರೇ, ಮಾಳು ನಿಪನಾಳ್ ಅವರು ಒಂದು ಮಾತನ್ನ ಹೇಳಿದ್ದಾರೆ. ಏನಂತಂದ್ರೆ, ನಾವು ಉತ್ತರ ಕರ್ನಾಟಕದ ಪವರ್ ಏನು ಅಂತ ಇಡೀ ದೇಶಕ್ಕೆ ಹಾಗೂ ಇಡೀ ಕರ್ನಾಟಕ ರಾಜ್ಯಕ್ಕೆ ತಿಳಿಸೋಣ ಅಂತಕ್ಕಂಥದ್ದನ್ನ ಒಂದು ಮಾತನ್ನ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಪರ್ಸು ಕೋಲೂರ್ ಅವರಿಗೆ ಏನು ಸಪೋರ್ಟ್ ಮಾಡ್ತಿರೋ ನನಗೂ ಮಾಡಿ, ನನಗೇನು ಸಪೋರ್ಟ್ ಮಾಡ್ತಿರೋ ಮಾಳು ನಿಪನಾಳ್ ಅವರಿಗೂ ಕೂಡ ಸಪೋರ್ಟ್ ಮಾಡಿ ಎಂದು ಕೇಳಿಕೊಂಡಿದ್ದಾರೆ. ಪ್ರಿಯ ವೀಕ್ಷಕರೇ, ಇದರ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನಿತರದ ಈ ತರಹದ ವಿಡಿಯೋಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.